ನಮಸ್ತೆ, TV24 news ವಾಹಿನಿಗೆ ಸ್ವಾಗತ. ಜಾನುವಾರುಗಳು ತಿನ್ನುವ ಹೊಟ್ಟು ಮೇವಿನ ಬಣವೆ ಒಟ್ಟುವ ಕಾರ್ಯ ಜೋರಾಗಿ ನಡೆಸಿದ್ದಾರೆ ಅನ್ನದಾತರು. Koppal ದ ಕುಕನೂರು ತಾಲೂಕಿನ ಎರೆಹಂಚಿನಾಳ ಗ್ರಾಮ ಸೇರಿ ಉತ್ತರ Karnataka ದ ರೈತರು ಒಂದು ವರ್ಷದ ಅನ್ನಕ್ಕಾಗಿ ರೈತರು ಪೂರ್ವಜರು ಗಳಿಸಿದ ಹೊಲದಲ್ಲಿ ಹಿಂದಿನ ಸಂಪ್ರದಾಯದಂತೆ ಹಗಲು ಇರುಳು ರಾತ್ರಿ ಎನ್ನದೆ ನಿದ್ದೆಗೆಟ್ಟು ಹಿಂಗಾರು ಹಂಗಾಮಿನಲ್ಲಿ ಹೊಲದಲ್ಲಿ ದುಡಿಯುತ್ತಾ ಇಡೀ ಜೀವನ ಪೂರ್ತಿ ಹೊಲದಲ್ಲಿ ಕಾಲ ಕಳೀತಾರೆ. ರೈತರು ಬೆಳೆದ ಸಿರಿಧಾನ್ಯಗಳನ್ನ ಹೊಲದಿಂದ ರಾಶಿ ಮಾಡಿ ಮನೆಗೆ ತಂದು ಮನೆಯಲ್ಲಿ ಇರುವ ಪೂರ್ವಜರು ಮಾಡಿರುವ ಕಟ್ಟಿಗೆಯಿಂದ ತಯಾರಿಸಿದ ಗಡಂಚಿ ಮೇಲೆ ಚೀಲದ ನೆಟ್ಟನ್ನ ಹಚ್ಚಿ ಸಿರಿಧಾನ್ಯಗಳನ್ನ ಹುಳ ಬರದಂತೆ ಚೀಲದ ನೆಟ್ಟಿಗೆ ವಿಷ ಪೂರಿತ ಔಷಧಿಯನ್ನ ಹಚ್ಚಿ ಸಿರಿಧಾನ್ಯಗಳನ್ನ ಇಡೀ ವರ್ಷ ಪೂರ್ತಿ ತಿನ್ನಲು ಸಿರಿಧಾನ್ಯಗಳು ಕೆಡದಂತೆ ಕಾದಿಟ್ಟುಕೊಳ್ಳುತ್ತಾರೆ ಅನ್ನದಾತರು. ಕೊನೆಯ ಬಾರಿಗೆ ಹೊಲದಲ್ಲಿ ಕೂಡಿ ಹಾಕಿರುವ ಹೊಟ್ಟು ಮೇವುಗಳನ್ನ ಹೊಲದಿಂದ ಎತ್ತಿನ ಗಾಡಿಯ ಮೂಲಕ ಟ್ರ್ಯಾಕ್ಟರ್ ಮೂಲಕ ಹೇರಿಕೊಂಡು ಊರಿಗೆ ತಂದು ಹಿತ್ತಲ ಜಾಗದಲ್ಲಿ ಹಾಕ್ತಾರೆ. ನಂತರ ಹೊಲದಿಂದ ತಂದು ಹಾಕಿರುವ ಹೊಟ್ಟು ಮೇವುಗಳನ್ನ ಒಂದು ವರ್ಷದವರೆಗೆ ಒಟ್ಟು ಮೇವು ಕೆಡದಂತೆ ಜಾನುವಾರುಗಳಿಗೆ ತಿನ್ನಲು ಸಲುವಾಗಿ ರೈತರು ಬಣವೆ ಒಟ್ಟುತ್ತಾರೆ. ಈ ಬಣವೆ ಒಟ್ಟಿದ ನಂತರ ಈ ಬಣವೆಗೆ ಅಪ್ಪು ನೆಲಹುಲ್ಲು ಹೊಚ್ಚುತ್ತಾರೆ. ಮಳೆ ಬಂದರೂ ಕೂಡ ಈ ಬಣವೆ ನೀರು ಹಿಡಿಯೋದಿಲ್ಲ, ಮಳೆ ಬಂದರೂ ಕೂಡ ಹೊಟ್ಟು ಮೇವು ಕೆಡೋದಿಲ್ಲ ಎಂದು ಈ ಬಣವೆ ಒಟ್ಟಿದ ಗ್ರಾಮದ ರೈತರ ಶರಣಪ್ಪ ಚಿತ್ರವಾಗಿ ವಿವರಿಸಿದ್ದಾರೆ. ಹೌದು, ರೈತರು ಕೊನೆಯ ಬಾರಿಗೆ ಈ ಬಣವೆಯನ್ನ ಒಟ್ಟಿ ಮುಗಿಸಿದ ಮೇಲೆ 90%ನಷ್ಟು ರೈತರ ಕೆಲಸ ಮುಗೀತು ಎನ್ನುತ್ತಾರೆ ಗ್ರಾಮದ ರೈತರು. ನಂತರ ಯುಗಾದಿ ಹಬ್ಬದ ಮರುದಿನ ಪಾಡ್ಯ ದಿವಸ ಹರಗುವ ಕುಂಟಿಗೆ ರೈತರು ಪೂಜೆ ಸಲ್ಲಿಸ್ತಾರೆ. ಜೊತೆಗೆ ಭೂಮಿ ತಾಯಿಗೆ ಉಡಿ ತುಂಬಿ ಪೂಜೆ ಸಲ್ಲಿಸಿ ಭೂಮಿ ತಾಯಿಗೆ ಹಾಗೂ ಕುಂಟಿಗೆ ನಮಸ್ಕರಿಸಿ ಯುಗಾದಿ ಹಬ್ಬವೇ ರೈತರಿಗೆ ಹೊಸ ವರ್ಷವಂತ ದೊಡ್ಡ ರೈತರು ಟ್ರ್ಯಾಕ್ಟರ್ನಿಂದ ಹರಗಿದ್ರೆ ಸಣ್ಣ ರೈತರು ಎತ್ತಿನಿಂದ ಹರಗುವ ಕಾರ್ಯವನ್ನ ಜೋರಾಗಿ ನಡೆಸುತ್ತಾರೆ ಎಂದು ರೈತ ಸಂಘದ ರಾಜ್ಯ ಉಪಾಧ್ಯಕ್ಷರು ಆದ ಅಂದಪ್ಪ ರುದ್ರಪ್ಪ ಕೋಳೂರ ಇವರು ತಿಳಿಸಿದರು.
ಜೋಳ ಎಲ್ಲ ಒಕ್ಕೊಂಡು ಮನೆ ಒಟ್ಟಕ್ಕೆ ಚಾಲೂ ಮಾಡೀವಿ ರೀ.
ಹ್ಞೂ, ಈಗ ಇದಾತಂದ್ರೆ ಮುಗಿತಾನ?
ಹಾಂ, ಬಣಿ ಒಂದು ಒಟ್ಕೊಂಡು ಮುಗೀತು ರೀ.
ಮತ್ತೆ ಮುಂದೆ ಏನು ಮಾಡ್ತಾರೆ?
ಮುಂದೆ ಹೊಲ ಹರ್ಗೋದು, ಈ ಬಣಿಗೆ ಮುಳ್ಳು ಹಚ್ಚೋದು, ಇದು ಮಾಡಬೇಕು.
ಹಾಂ, ಇದು ಏನು ಇದನ್ನ ಬಣ್ಣ ಮಾಡ್ಕೊಂತಾರಲ್ಲ, ಮುಂದೆ ವರ್ಷಂಗಟ್ಲೆ ಇದ ನಿಮ್ಗೆ?
ಹಾಂ, ಹರ್ಗೋದು, ಬಿತ್ತೋದು, ಗಳೆಯಲ್ಲಿ ಒಟ್ಟು ಹರ್ಗೋದು.
ಏನಂದರೆ ಮುಂಗಾರಿ ಎಲ್ಲ ಹೆಸರಿನದೆಲ್ಲ ಮುಗಿದ ಮೇಲೆ ಈ ಹಿಂಗಾರಿ ಎಲ್ಲ ಕಡ್ಲಿ ಎಲ್ಲ ಕಿತ್ತು ಒಟ್ಟು ಮೇವು ಎಲ್ಲ ಅಲ್ಲಲ್ಲೇ ಬಿದ್ದಿರ್ತೈತಿ. ಲಾಸ್ಟ್ನೇಕ ಫೈನಲ್ ರೈತರದ್ದು ಬಣವಿ ಮುಗಿಸಿದ ಮೇಲೆ ಎಲ್ಲ ರೈತರ ಸುಗ್ಗಿ ಮುಗಿದ ಹಾಗೆ. ಇದು ವರ್ಷಾನುಗಟ್ಲೆ ಎತ್ತಿಗೆ ದನಕ್ಕೆ ಮೇವಲಿಕ್ಕೆ ಬೇಕು. ಆನಂತರ ಇದನ್ನೆಲ್ಲ ಮುಗಿದ ಮೇಲೆ ಬಣವಿಗೆ ಎಲ್ಲ ಒದಕಿ ಮಾಡಿ ಇದು ಮುಗೀತಂದ್ರೆ ಆಮೇಲೆ ರೈತನ ಸುಗ್ಗಿ ಪೂರ್ಣ ಆಗುತ್ತದೆ.
ಪೂರ್ಣ ಮುಂದೆ ಏನು ಮಾಡ್ತಾರೆ?
ಮುಂದೆ ಏನು ಮಾಡೋಕೆ ಮತ್ತೆ ಅರ್ಗೋದು ಬಿತ್ತೋದು ಇದ ಮಳೆ ಇನ್ನು ಅರಗೋದಿನ್ನು.
ಈಗ ರೈತರು ಇವತ್ತು Koppal ಜಿಲ್ಲೆ ಸೇರಿದಂತೆ ಅನೇಕ ಈ ಭಾಗದಾಗ ರೈತರು ಮುಂಗಾರಿ ಏನು ರಾಶಿ ಒಕ್ಕೊಂಡು ರಾಶಿ ಮಾಡಿರ್ತಾರೆ, ಹೊಟ್ಟು ಮೇವು ಅಲ್ಲೇ ಬಿದ್ದಿರ್ತೈತಿ. ಮತ್ತು ಹಿಂಗಾರಿ ಸಂದರ್ಭದೊಳಗೆ ರೈತರು ಮತ್ತು ಅದನ್ನು ರಾಶಿ ಮಾಡಿದ ಮೇಲೆ ಏನು ಮೇವು ಹೊಟ್ಟು ಒಂದು ರೈತರು ಏನೈತಿ ಚಕ್ಡಿಲೇ ಒಂದು ಟ್ಯಾಕ್ಟ್ರಿಲೇ ಹೇರ್ಕೊಂಡು ಅಷ್ಟು ಒಂದು ತಂದು ಹಾಕಿ ಏನು ರಾಶಿ ಮಾಡಿದ್ವಿ ಏನೈತಿ ಮನ್ಯಾಗ ದವಸ ಧಾನ್ಯ ತೊಗೊಂಡು ಎಲ್ಲ ಅದು ಒತ್ತಟೆ ಗಾರ್ಡನ್ಚಿ ಇರ್ತಾವೆ, ಹಿಂದೆ ಕಟ್ಟಿಗೆ ಗಾರ್ಡನ್ಚಿ ಮಾಡಿರ್ತಾರೆ. ಗಾರ್ಡನ್ಚಿ ಮ್ಯಾಗ ಹಚ್ಚಿ ಔಷಧ ಹಚ್ಚಿ ಒಂದು ವರ್ಷಕ್ಕೆ ಬೀಜಕ್ಕೆ ಮತ್ತು ತಿನ್ನಕ್ಕೆ ಒಂದು ವರ್ಷದ ತನಕ ಬೀಜ ಮಾಡ್ಕೊಂತಾರೆ. ಈ ಮೇವು ತಂದಂಥದ್ದು ಏನೈತಿ ಜಾನುವಾರುಗಳು ಒಂದು ವರ್ಷವರೆಗೆ ಒಂದು ಎಷ್ಟು ಅವ್ರಿಗೆ ರೈತರಿಗೆ ಬೇಕಾಗುತ್ತೆ, ದನಗಳು ಎಷ್ಟು ಇರ್ತಾವೆ ಅಷ್ಟು ಬೇಜಮೆ ಮಾಡ್ಕೊಂಡು ಬಣಿ ಒಟ್ಟಿ ಒಂದು ವರ್ಷದವರೆಗೆ ಅದ ಹೊಟ್ಟೆ ಮೇವು ಅವ್ರಿಗೆ ರೈತರಿಗೆ ಜೀವನ ಮಾಡೋಕ್ಕೆ. ಅದು ಎಲ್ಲೂ ಇವತ್ತು ಯಂತ್ರಗಳು ಹೆಚ್ಚಾಗಿ ಇನ್ನೂ ಇವತ್ತು ಜಾನುವಾರುಗಳು ಕಮ್ಮಿ ಆಗಿತ್ತಂತ ನಾವು ಈ ಸಂದರ್ಭದಲ್ಲಿ ಹೇಳ್ಬೋದು. ಇವತ್ತು ಇನ್ನೂ ಹೆಚ್ಚು ನಾವು ಇದು ಯಂತ್ರಗಳನ್ನು ಕಡಿಮೆ ಮಾಡಿ ಇನ್ನೂ ಜಾನುವಾರುಗಳು ಹೆಚ್ಚು ಮಾಡಿದ್ರೆ ಅದೇ ಒಂದು ನಮ್ಗೆ ಭೂಮಿಗೆ ಒಂದು ಗೊಬ್ಬರ ಆಗುತ್ತಂತ ಅನಿಸಿಕೆ. ಮತ್ತು ಅದು ರೊಕ್ಕನೂ ಉಳಿತೈತಿ, ಲಾಭದಾಯಕನಾಗುತ್ತೆ. ಎತ್ತುಗಳನ್ನು ರಾಜ್ಯದಾಗ ಅದು ಮಾಡಿದ್ರೆ ಇನ್ನೂ ರೈತನ ಬದುಕು ಇನ್ನೂ ಕಟ್ಕೊಳಕ್ಕೆ ಹೆಚ್ಚಿನ ಮಾತಿನಾಗ ಅನುಕೂಲ ಆಗುತ್ತೆ. ಮೇವು ಇರ್ತಾವೆ, ಹೊಟ್ಟು ಇರ್ತಾವೆ. ಇನ್ನು ಅದ್ರ ಜೊತೆಯಲ್ಲಿ ಇವತ್ತು ಆಕಳ ಪಾಕಳ ಎಮ್ಮೆಗೊಟ್ಟು ಕಟ್ಕೊಂಡ್ರೆ ಇನ್ನೂ ಒಂದು ಹೈನುಗಾರಿಕೆ ಮಾಡ್ಕೊಳಕ್ಕೆ ಅನುಕೂಲ ಆಗುತ್ತಂದು ಈ ರೈತ ಸಂಘದ ರಾಜ್ಯ ಉಪಾಧ್ಯಕ್ಷ ಅಂದಪ್ಪ ಕೊಳ್ಳೂರು ಈ ಮಾಧ್ಯಮ ಮೂಲಕ ಧನ್ಯವಾದ.
Doddabasappa Hakari, Koppal, TV 24 news.
ಕನ್ನಡಿಗರ ಮೆಚ್ಚಿನ ನಿಮ್ಮ TV24 Kannada news ವಾಹಿನಿ ಇದೀಗ ಟಿವಿಯಲ್ಲಿ ಲಭ್ಯ. Karnataka ಮತ್ತು ದೇಶ ವಿದೇಶದ 360 ಡಿಗ್ರಿ ಸುದ್ದಿ ಹಾಗೂ ಉತ್ತರ Karnataka, Belagavi, Bagalkot, dharwad, Haveri, gadag, ಬಿಜಾಪುರ ಜಿಲ್ಲೆಯ ಕ್ಷಣ ಕ್ಷಣದ ವಿವರವನ್ನ ಪಡೆಯುವುದಕ್ಕೆ TV24 Kannada news ವಾಹಿನಿಯನ್ನ ಲೈಕ್ ಮಾಡಿ, ವಿಡಿಯೋಗಳನ್ನ ಶೇರ್ ಮಾಡಿ, ಕಮೆಂಟ್ ಮಾಡುವ ಮೂಲಕ ನಮ್ಮ ವಾಹಿನಿಗೆ ಸಹಕಾರ ನೀಡಿ ಮತ್ತು ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿ. Thank you.